ವಿಧಾನ ಪರಿಷತ್ನಲ್ಲಿ ನೀರಿನ ಬಿಲ್ ಏರಿಕೆ ವಿಚಾರ ಪ್ರಸ್ತಾಪ ಆಗಿದೆ. ಇವತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವ DK Shivakumar ಮಾತಾಡಿದ್ದಾರೆ. ನೀರಿನ ದರ ಏರಿಕೆ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಸರ್ಕಾರಕ್ಕೆ 1,000 ಕೋಟಿಯ ಕೊರತೆ ಇದರಿಂದ ಬರ್ತಾ ಇದೆ. 1,000 ಕೋಟಿ ಕೊರತೆ ಬರ್ತಾ ಇದೆ. ಇದರಿಂದ ಒಂದು ಪೈಸೆ ಆದರೂ, ಒಂದು ಲೀಟ್ರಿಗೆ ಒಂದು ಪೈಸೆ ಆದರೂ ಜಾಸ್ತಿ ಮಾಡಬೇಕಲ್ವಾ? ವರ್ಷಕ್ಕೆ 1,000 ಕೋಟಿ ಲಾಸ್ ಆಗ್ತಾ ಇದೆ. ಒಂದು ಪೈಸೆ ಏರಿಕೆ ಮಾಡಿದರೂ ನಷ್ಟವನ್ನು ಸರಿದೂಗ್ಸಕ್ಕೆ ಆಗ್ತಾ ಇಲ್ಲ. ಸಣ್ಣ ಪ್ರಮಾಣದಲ್ಲಿ ಭರ್ತಿ ಮಾಡಬಹುದು ಅಷ್ಟೇ ಅದನ್ನು ಅಂಥೇಳಿ ಪರಿಷತ್ನ ಶೂನ್ಯ ವೇಳೆಯಲ್ಲಿ DK Shivakumar ಉತ್ತರವನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ.
ಕೆಲವು ಬಡಾವಣೆಗಳಲ್ಲಿ ಕಾವೇರಿ ನೀರಿನ ಸಂಪರ್ಕ ಇರುವಲ್ಲಿ ನೀರನ್ನು ತುರ್ತಾಗಿ ಬಿಡುಗಡೆ ಮಾಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಬಳಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸ ಬಯಸುತ್ತೇನೆ.
ಸಭಾನಾಯಕರು ಯಾರು?
ಅಧ್ಯಕ್ಷೆ, ರಾಮೋಜಿಗೌಡರು ಸೂಕ್ತ ಕಾಲದಲ್ಲಿ ಸೂಕ್ತ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಆಗಲೇ ನಮ್ಮ ಶಿವರಾತ್ರಿ ಪ್ರಾರಂಭ ಆಗಿದೆ, ಬೇಸಿಗೆ ಜಾಸ್ತಿ ಆಗಿದೆ, ನೀರಿನ ಭಾವನೆ ಜಾಸ್ತಿ ಆಗಿದೆ, ಉಷ್ಣಾಂಶ ಜಾಸ್ತಿ ಆಗಿದೆ. ಆದರೆ ಹೋದ ವರ್ಷ ಭಾಳ ದಿನ ದೊಡ್ಡ ಡೇಂಜರ್ ಇತ್ತು. ಸುಮಾರು 7,000 ಬೋರ್ವೆಲ್ಲು ಡ್ರೈ ಆಗ್ಬಿಟ್ಟಿತ್ತು. ನಾನು ಆಲ್ ಇವರ ಪ್ರೈವೇಟ್ ಸಪ್ಲೈಯರ್ಸ್ ಎಲ್ಲ ಬ್ಯಾನ್ ಮಾಡಿ we took to the controller. ಈ ವರ್ಷ 21ನೇ ತಾರೀಕು, 22ನೇ ತಾರೀಕು ಇದು ವಾಟರ್ ಸೇವ್ ವಾಟರ್ ಡೇ. ಇದರಿಂದ ಒಂದು ತಿಂಗಳು ಕ್ಯಾಂಪೇನಿಂಗ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಡೆ ಇದನ್ನು ಪ್ರಚಾರನೂ ಆಗಬೇಕು, ಇನ್ನೊಂದು ಕಡೆ ನೀರಿನ ವಿಚಾರ ಕೂಡ ಆಗಬೇಕು, ಈಗ ಅವೇರ್ನೆಸ್ ಆಗಬೇಕು. ಎರಡನೇದು ನೆಕ್ಸ್ಟು ನಮ್ಮ ಐದನೇ ಇದನ್ನು ಹೆಂಗೋ ಕಷ್ಟಪಟ್ಟು ಆಪರೇಷನ್ ಮಾಡಿಸ್ಬಿಟ್ಟೆ, ನೀರನ್ನ ಈಚೆ ತಂದುಬಿಟ್ಟು ಈ 110 ವಿಲೇಜಸ್ಗೆಲ್ಲ ಕೊಡಿ. ಆಮೇಲೆ ಈ ಕಾಂಟ್ರಾಕ್ಟ್ರುಗಳೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಈ ಡೆವಲಪರ್ಸ್ ಅಧ್ಯಕ್ಷರೇ ಎಲ್ಲ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದಾರೆ. ಆ ಡೆಪಾಸಿಟ್ ಒಬ್ರು BWSS ಕಟ್ಟಿಲ್ಲ. ಹಂಗೆ ಇಲ್ಲಿಗಲ್ ಕನೆಕ್ಷನ್ಗಳೆಲ್ಲ ತಗೋಬಿಟ್ಟು ಎದುರಿಸಿ ಬದರಿಸಿ ಲೋಕಲೆಲ್ಲ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿಸಿದ್ದೀನಿ. ಸೊ ಅವರೆಲ್ಲ ದುಡ್ಡು ಕಟ್ಟಬೇಕು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ, 2014ರಿಂದ ಸುಮಾರು 11 ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಒಂದು ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮಿನಿಮಮ್ ಒಂದು ಪೈಸಾರು. ಈಗ ಅಟ್ಲೀಸ್ಟ್ ಒಂದು ಪೈಸಾರು ಮಾಡಿದ್ರೆ ವರ್ಷಕ್ಕೆ 1,000 ಕೋಟಿ ಲಾಸ್ ಆಗ್ತಾ ಇದೆ. ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ, ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ. 1,000 ಒಂದು ಪೈಸಾರನ್ನು ರೈಸ್ ಮಾಡಬೇಕು ಅನ್ನೋದು ಒಂದು ಲಾಸ್ಟು. ಅವ್ರೇನೋ ಎತ್ಕೊಂಡು ಬಂದಿದ್ರು 7-8 ಪೈಸಾ, ಬೇಡರಪ್ಪ ಸರಿ ಒಂದು ಪೈಸಾ ಮಾಡು, ನೆಕ್ಸ್ಟು ಅದನ್ನು ನೋಡೋಣ ಅಂತ ಹೇಳಿದ್ದೀನಿ. ಅದನ್ನು ಈಗ ನಮ್ಮದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ MLAಗಳನ್ನೆಲ್ಲ ಕರೆದುಬಿಟ್ಟು I already taken this. ಇವ್ರು ಏನು ಹೇಳ್ತಾ ಇದ್ದಾರೆ ಈ ಸಂಪರ್ಕದ ವಿಚಾರ.